ಒಂದಿಷ್ಟು Jafar tech Kannada ಸತ್ಯ ಮಾಹಿತಿಗಾಗಿ ಸ್ನೇಹಿತರೆ ನಮ್ಮ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ನಾವಿವತ್ತು ಸ್ನ್ಯಾಪ್ಚಾಟ್ ಆ್ಯಪ್ನಲ್ಲಿ ನಾವು ಪಾಸ್ವರ್ಡನ್ನು ಮರ್ತೋದ್ರೆ ಯಾವ ರೀತಿ ರಿಕವರ್ ಮಾಡ್ಕೋಬೇಕು ಅಂತ ಚರ್ಚೆ ಮಾಡೋಣ. ಇಲ್ಲಿ ಒಂದು ಪ್ರೊಸೆಸ್ನ ಹೇಳ್ತೀನಿ. ಅದಕ್ಕೆ ನೀವು ಪಾಸ್ವರ್ಡ್ ಅಥವಾ ನೀವು ಯೂಸರ್ ನೇಮ್ ಕೂಡ ಮರ್ತೋದ್ರೂ ಕೂಡ ನೀವು ರಿಕವರ್ ಮಾಡ್ಕೋಬಹುದು. ಯಾವ ರೀತಿ ಅಂತ ಸಂಪೂರ್ಣವಾಗಿ ನಾನು ಹೇಳ್ತೀನಿ. ಅದು ಕೂಡ ಯೂಸರ್ ನೇಮ್ ಕೂಡ ಯೂಸ್ ಮಾಡದೆ ಮಾಡ್ಕೋಬಹುದು. ಇಲ್ಲಿ ಈ ಪ್ರೊಸೆಸ್ನಲ್ಲಿ ನಿಮಗೆ ಕೇವಲ ಫೋನ್ ನಂಬರ್ ಅಥವಾ ಇಮೇಲ್ I D ಎರಡರಲ್ಲಿ ಒಂದು ಮಾತ್ರ ಬೇಕಾಗುತ್ತೆ. ನೀವು ಅವುಗಳನ್ನ ಯೂಸ್ ಮಾಡಿಕೊಂಡು ತುಂಬಾ ಈಸಿಯಾಗಿ ನಿಮ್ಮ ಸ್ನ್ಯಾಪ್ಚಾಟ್ ಅಕೌಂಟನ್ನು ಲಾಗಿನ್ ಮಾಡ್ಕೋಬಹುದು. ಹಾಗೆ ನಮ್ಮ ಚಾನಲ್ಗೆ ಮೊಟ್ಟ ಮೊದಲು ಬಂದಿದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿ ಇರುವಂಥ ಬೆಲ್ ಐಕನನ್ನು ಪ್ರೆಸ್ ಮಾಡಿ ನಮ್ಮ ತಂತ್ರಜ್ಞಾನ ಆಧಾರಿತ ಬೃಹತ್ ಕುಟುಂಬದ ಸದಸ್ಯರಾಗಿ. ಸ್ನೇಹಿತರೆ, ಮೊದಲು ಅದಕ್ಕಾಗಿ ನಾವು ಸ್ನ್ಯಾಪ್ಚಾಟ್ ಆ್ಯಪ್ನ ಇನ್ಸ್ಟಾಲ್ ಮಾಡಿದ ತಕ್ಷಣದಲ್ಲಿ ನಾವು ಓಪನ್ ಮಾಡಿದ ಮೇಲೆ ಈ ರೀತಿ ಒಂದು ಇಲ್ಲಿ ನೋಡಿ, ಓಪನ್ ಮಾಡಿದ ತಕ್ಷಣ ಈ ರೀತಿ ಒಂದು ಸೈನ್ ಅಪ್ ಅಥವಾ ಲಾಗಿನ್ ಅಂತ ಇಲ್ಲಿ ಬರುತ್ತೆ. ಕೆಳಗಡೆ ಲಾಗಿನ್ ಅಂತ ಕ್ಲಿಕ್ ಮಾಡ್ಕೋಬೇಕು, ಯಾಕೆಂದರೆ ನನ್ನ ಆಲ್ರೆಡಿ ಅಕೌಂಟ್ ನಮ್ಮ ಹತ್ರ ಇದೆ. ಲಾಗಿನ್ ಅಂತ ಕ್ಲಿಕ್ ಮಾಡಿದ ನಂತರದಲ್ಲಿ ಇಲ್ಲಿ ಮೇಲ್ಗಡೆ ನೋಡ್ಬೋದು ಯೂಸರ್ ನೇಮ್ ಆರ್ ಇಮೇಲ್ ಅಂತ ಬರ್ತಾ ಇದೆ, ಹಾಗೆ ಪಾಸ್ವರ್ಡ್ ಅಂತ ಬರ್ತಾ ಇದೆ. ನಮ್ಮ ಹತ್ರ ಯೂಸರ್ ನೇಮ್ನೂ ಇಲ್ಲ, ಇಮೇಲ್ I ಡಿನೂ ಇಲ್ಲ, ಸಾರಿ ಇಮೇಲ್ I D ಇದೆ, ಯೂಸರ್ ನೇಮ್ ಇಲ್ಲ, ಪಾಸ್ವರ್ಡ್ ಕೂಡ ಇಲ್ಲ ಅಂತ ಅಂದ್ಕೊಳ್ಳಿ. ನಂತರದಲ್ಲಿ ಇಲ್ಲಿ ಫಾರ್ಗೆಟ್ ಪಾಸ್ವರ್ಡ್ ಅಂತ, ಫಾರ್ಗೆಟ್ your password ಅಂತ ಏನಿದೆ ಆ ಒಂದು ಆಪ್ಷನ್ ಮೇಲೆ ನಾವು ಕ್ಲಿಕ್ ಮಾಡ್ಕೋಬೇಕು. ಕ್ಲಿಕ್ ಮಾಡಿದ ನಂತರದಲ್ಲಿ ನೋಡ್ಬೋದು ಯಾವ ವಿಧಾನದಲ್ಲಿ ಫೋನ್ ನಂಬರ್ ಅಥವಾ ಇಮೇಲ್ I D ಎರಡರಲ್ಲಿ ಒಂದು ಬೇಕು. ನೀವು ಫೋನ್ ನಂಬರ್ ಅಥವಾ ಇಮೇಲ್ I ಡಿನ ತೊಗೋಬೋದು. ನಾನು ಫೋನ್ ನಂಬರ್ ಮೇಲೆ ರಿಕವರ್ ಮಾಡಿಬಿಟ್ಟು ನಿಮಗೆ ತೋರಿಸ್ತೀನಿ. ಫೋನ್ ನಂಬರ್ ಅಂತ ತಗೋತೀನಿ. ನಂತರದಲ್ಲಿ ಇಲ್ಲಿ ನಮ್ಮ ಫೋನ್ ನಂಬರ್ ಆಟೋಮೆಟಿಕ್ಕಾಗಿ ಬಂದಿದೆ ಸ್ನೇಹಿತರೆ. ಬಂದಿಲ್ಲ ಅಂದರೆ ನಿಮ್ಮ ಫೋನ್ ನಂಬರ್ನ ಎಂಟರ್ ಮಾಡಿ. ನಂತರದಲ್ಲಿ ಇಲ್ಲಿ ಸಬ್ಮಿಟ್ ಅಂತ ಕ್ಲಿಕ್ ಮಾಡ್ಕೋಬೇಕು. ಸಬ್ಮಿಟ್ ಅಂತ ಕ್ಲಿಕ್ ಮಾಡಿದ ತಕ್ಷಣದಲ್ಲಿ ನಮಗೆ ಒ ಟಿ ಪಿ ಬರುತ್ತೆ. ನಾವು ಹಾಕಿರುವಂಥ ಫೋನ್ ನಂಬರ್ ಅಥವಾ ನಾವು ಇಮೇಲ್ I D ಹಾಕಿದರೆ ಇಮೇಲ್ I ಡಿಗೆ ಒ ಟಿ ಪಿ ಬರುತ್ತೆ. ಆ ಒಂದು ಒ ಟಿ ಪಿನ ಇಲ್ಲಿ ನಾವು ಎಂಟರ್ ಮಾಡಬೇಕಾಗುತ್ತೆ. ನನಗೀಗ ಎಸ್ ಎಮ್ ಎಸ್ನಲ್ಲಿ ಬಂದಿರುವಂಥದ್ದು. ನಾನು ಒ ಟಿ ಪಿನ ಈ ರೀತಿ ಎಂಟರ್ ಮಾಡಿದ್ದೀನಿ. ಮಾಡಿಬಿಟ್ಟು ಮಾಡಿದ ತಕ್ಷಣ ಇಲ್ಲಿ ವೆರಿಫೈ ಆಗ್ತಾಯಿದೆ. ನೋಡ್ಬೋದು, ವೆರಿಫೈ ಆಗಿಬಿಟ್ಟು ನಮ್ಮ ಒಂದು ಅಕೌಂಟ್ ಅನ್ನೋದು ನೇರವಾಗಿ ಲಾಗಿನ್ ಆಗಿದೆ. ಇಲ್ಲಿ ಯಾವುದೇ ರೀತಿಯಲ್ಲಿ ಪಾಸ್ವರ್ಡ್ ಕೂಡ ಬೇಕಾಗಿಲ್ಲ. ಹಾಗೂ ಯೂಸರ್ ನೇಮ್ ಕೂಡ ಆಟೋಮೆಟಿಕ್ಕಾಗಿ ತೊಗೊಂಡಿದೆ ಸ್ನೇಹಿತರೆ. ಇಲ್ಲಿ ನೋಡ್ಬೋದು, ಯೂಸರ್ ನೇಮ್ ಕೂಡ ಆಟೋಮೆಟಿಕ್ಕಾಗಿ ಬಂದಿದೆ. ಈ ರೀತಿ ನಮ್ಮ ಅಕೌಂಟ್ ಕೂಡ ಸಂಪೂರ್ಣವಾಗಿ ಲಾಗಿನ್ ಆಗಿದೆ. ಈ ರೀತಿ ನಾವು ಸ್ನ್ಯಾಪ್ಚಾಟಲ್ಲಿ ನಮ್ಮ ಯೂಸರ್ ನೇಮ್ ಹಾಗೂ ಪಾಸ್ವರ್ಡ್ ಎರಡನ್ನೂ ಕೂಡ ಮರ್ತೋದ್ರೂ ಕೂಡ ನಾವಿಲ್ಲಿ ಲಾಗಿನ್ ಮಾಡ್ಕೋಬೋದು ಈಸಿಯಾಗಿ. ಹಾಗೆ ಸ್ನೇಹಿತರೆ, ಕೊಟ್ಟಿರೋ ಮಾಹಿತಿ ಸಂಪೂರ್ಣ ಮತ್ತು ನಿರೂಪಣೆ ಮಾಡಿದ ಶೈಲಿ ಉತ್ತಮ ಅಂತ ಅನಿಸಿದರೆ ವಿಡಿಯೋನ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಹಾಗೆ ಇದ್ರ ಬಗ್ಗೆ ಏನು ಸಮಸ್ಯೆಗಳು, ಡೌಟ್ಗಳಿದ್ದರೆ ಕಮೆಂಟಲ್ಲಿ ಅವಶ್ಯವಾಗಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಹೊಸ ವಿಷಯದೊಂದಿಗೆ ಇದೇ ರೀತಿ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ಟೇಕ್ ಕೇರ್.